ನಮಸ್ಕಾರ. ಆ, ನಾವು ಇಲ್ಲಿ ಆ, ಸುರೇಶ್ ಅವರ ಅಂಗಡಿಗೆ ಬಂದಿದ್ದೀವಿ. ಎಲ್ಲ ಇಲ್ಲಿ ಆಫೀಸ್ಗಳಿಗೆ, ಬ್ಯಾಂಕ್ಗಳಿಗೆ, ಮನೆಗಳು, ಎಂಡು ಕಿಟಿಕಿಗಳು ಮತ್ತೆ ಎಲ್ಲ ಆಫೀಸ್ಗಳಿಗೆಲ್ಲ ಮಾಡುವಂತ ಅಲ್ಯೂಮಿನಿಯಂ ಬಿಲ್ಡಿಂಗ್ ನಲ್ಲಿ ಮಾಡ್ತಾರೆ. ಬಹಳ ಚೆನ್ನಾಗಿದೆ. ಸುರೇಶ್ ಸರ್ ಅವರು ಆ, ಇದ್ರ ಬಗ್ಗೆ ವಿಷಯಗಳನ್ನ ತಿಳಿಸ್ತಾರೆ.
ಮಂದಾರ್ ಅಂತ ಇದು ಶೃಂಗೇರಿಯಿಂದ ಒಂದು ಒಂದು ಕಿಲೋಮೀಟರ್ ದೂರ ಇದೆ. ಇಲ್ಲಿ ಒಂದು ಶಾಪ್ ಮಾಡ್ಕೊಂಡಿದ್ದೀವಿ ನಾನು ನನ್ನ ಫ್ರೆಂಡ್ ಇಬ್ಬರು ಪಾರ್ಟ್ನರ್ ಆಗಿ. ಈಗ ಒಂದು ಒಂದೂವರೆ ವರ್ಷ ಆಯಿತು ರನ್ನಿಂಗ್ ಅಲ್ಯೂಮಿನಿಯಂ ವಿಂಡೋಸು.
ಒಂದು ಈಗ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ ಸರ್?
ಇವಾಗ ಕೊಪ್ಪದೊಂದು ಕೊಪ್ಪ ಸ್ಕೂಲ್ ಇದೆ, ಆಮೇಲೆ
ಹಾ ಹಾ ಹಾ
ಇಲ್ಲೇ ಶೃಂಗೇರಿ ಸುಮಾರು ಇಲ್ಲಿ ಕೆಲಸಗಳು ತುಂಬ ಇದಾವೆ, ವಿಂಡೋಸ್ಗಳಿದ್ದಾವೆ, ಪಾರ್ಟೇಷನ್ಸು, ಆಮೇಲೆ wardrobe, aluminium full wardrobe ಎಲ್ಲ ಮಾಡ್ತೀವಿ ನಾವು.
ಹಾ. ಸೀಲಿಂಗುಗಳಿಗೆ ಹಂಚಿನ ಮನೆ ಆಗಿರ್ಬೋದು, ಸೀಟಿನ ಮನೆ ಆಗಿರ್ಬೋದು, ಕೆಲವು ಮನೆಗಳು ಮೋಲ್ಡೆಡ್ ಇರೋದಿಲ್ಲ. ಇದನ್ನ ಈ ತರ ಹಾಕೊಂಡಾಗ ಬಹಳ ಚೆನ್ನಾಗಿರ್ತದೆ. ಫ್ಯಾನ್ಗಳು ಮತ್ತೆ ಲೈಟ್ಗಳು ಫಿಟ್ ಮಾಡ್ಕೊಂಡ್ರೆ ಬಹಳ ಚಂದ ಕಾಣ್ತದೆ. ಈ ಕೈಗೆ ಎಟುಕೋ ರೀತಿ ಒಳಗೆ ರೈಟ್ ಇದೆ. ಇದನ್ನ ವಿಷಯನ ಬಹಳ ತಿಳಿಸ್ಕೊಡ್ತಾರೆ, ತಿಳ್ಕೊಳ್ಳೋಣ.
ಇದು ಫಾಲ್ ಸೀಲಿಂಗ್ ಮೇಲ್ಗಡೆ ಹಾಕ್ಲಿಕ್ಕೆ ಇದು ಟಿ ಕೆ ಟಿ.
ಹಾ ಇಲ್ಲಿ ಹಾ ಹಾ
ಇದು ಬಂದ್ಬಿಟ್ಟು ನಮಗೆ ಒಂದಡಿ ಹಿಂಗೆ ಅಡ್ಡ ಹಾಗೂ ಒಂದು ಟ್ವೆಲ್ ಫೀಟ್ ಇದನ್ನ ಜಾಯಿಂಟ್ ಮಾಡ್ಕೊಂಡು ಹೋಗ್ತೀವಿ.
ಹ್ಮ್ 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 ಲಿಂಕ್ ಅಟ್ಯಾಚ್ ಕೊಟ್ಕೊಂಡು ಹೋಗ್ತಾ ಇರ್ತೀರ.
ಅಂದ್ರೆ ಒಂದು ಲಿಂಕ್ ಮಾಡಿ ಹಾ ಅಟ್ಯಾಚ್ ಕೊಟ್ಟು ಹೋಗ್ತೀವಿ.
ಹಾ
ನಿಮ್ಗೆ ಮೇಲ್ಗಡೆ ಹಾಕ್ಲಿಕ್ಕೆ ಇದಕ್ಕೆ ಲೈಟ್ ಗೀಟ್ ಎಲ್ಲ ಕೊಟ್ಕೋಬಹುದು, ಸ್ಪಾಟ್ ಲೈಟ್ ಎಲ್ಲ ಹಾಕೋಬಹುದು, ಹಾ ಫ್ಯಾನ್ ಎನಿ ಒನ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಬೋದು.
ಹೌದು. ಹಾ, ಸ್ಪಾಟ್ ಲೈಟು, ಫ್ಯಾನು ಫ್ಯಾನ್ಗಳು.
ಮೇಲ್ಗಡೆ ನಾವು ಇದಕ್ಕೆ ಫುಲ್ ಅಲ್ಯೂಮಿನಿಯಂನ ಮೇಲ್ಗಡೆ ಫಿಟ್ ಮಾಡ್ಕೊಂಡು ಆಮೇಲೆ ಇದನ್ನ ಸ್ಕ್ರೂ ಮಾಡ್ತೀವಿ.
ಹ್ಮ್ ಹ್ಮ್
ಇದರಲ್ಲಿ ಎಷ್ಟು ಗೇಜ್ ಬರುತ್ತೆ?
One M M one point two one point five ಹೀಗೆ ಬರುತ್ತೆ. ಇದು ಮಾಮೂಲಿ ಸ್ಲೈಡಿಂಗ್ ವಿಂಡೋ, ಇದು ಸ್ಲೈಡಿಂಗ್ ವಿಂಡೋ.
ಸೆವೆನ್ ಹಾಕೋಣ
ಇದು ಟೂ ಟ್ರ್ಯಾಕ್ ತ್ರೀ ಟ್ರ್ಯಾಕ್ ಎರಡು ಮಾಡ್ಬೋದು.
ಟೂ ಟ್ರ್ಯಾಕು ತ್ರೀ ಟ್ರ್ಯಾಕ್ ಸೊಳ್ಳೆ ಟ್ರ್ಯಾಕ್ ಹಾಕಿದ್ರೆ ಸೊಳ್ಳೆ ಮೆಸ್ಸು ಹಾಕೊಡ್ತೀವಿ.
ಲಾಕ್ ಇರುತ್ತೆ ಈ ಥರ, ಪ್ರೆಸ್ ಮಾಡ್ಬೋದು ಮಾಮೂಲಿ ಸ್ಲೈಡ್.
ತರದ್ದು ಕಿಟಕಿಗಳಿರ್ತವೆ ಹಳೆ ಕಾಲದಲ್ಲಿ, ಅದಕ್ಕೆಲ್ಲ ಮಸ್ಕಿಟೋ ಮೆಸ್ ಹಾಕ್ಲಿಕ್ಕೆಲ್ಲ ಈ ಥರದ್ದೊಂದು ಇದನ್ನ ಓಪನ್ ಟೈಪಲ್ಲೂ ಮಾಡ್ಬೋದು, ನೀವು ಹೊರಗಡೆಯಿಂದ ಯೂಸ್ ಮಾಡ್ಬೋದು.
ಹೌದು ಹೌದು.
ಇದಕ್ಕೆ ನಾವು ಫೈಬರ್ ಇಂಚಸ್ ಎಲ್ಲ ಹಾಕಿ ಕ್ಲೋಸ್ ಮಾಡಿ ಮಾಡ್ಕೊಡ್ತೀವಿ.
ಹಾ,
ಇದು ತುಂಬಾ ಯೂಸೇಬಲ್.
ಬಹಳ ಗಟ್ಟಿ ಗಟ್ಟಿದೆ ಸರ್, ಬಹಳ ಚೆನ್ನಾಗಿದೆ.
ಸೊಳ್ಳೆಗೆಲ್ಲ ಹಾ ಚೆನ್ನಾಗಿದೆ. ಇದು ಮೆಸ್ ಎಸ್ ಎಸ್ ಮೆಸ್ ಎಲ್ಲ ಇದೆ, ನಮಗೆ ಏನು ಪ್ರಾಬ್ಲಮ್ ಬರಲ್ಲ.
ಹಾ ಹಾ
ಈಗ ತುಕ್ಕು ಹಿಡಿತು, ಒರ್ಲೆ ಬಂತು, ಬ್ರೇಕ್ ಆಯ್ತು, ಆ ಥರದ್ದು ಏನಾಗಲ್ಲ.
ಮೆಟೀರಿಯಲ್ ಬೇರೆ ವೈ ಸಿ ಅಂತ
ಇದು ಎ ಸಿ ಪಿ ಅಂತ ಬರುತ್ತೆ.
ಹಾ ಹಾ
ಇದು ಗಲ್ಫ್ ಸೆಕ್ಷನ್ ಅಂತ ಈಗ ಇತ್ತೀಚೆಗೆ ತುಂಬಾ ಇದು ಓಡ್ತಿದೆ. ಇದು ತುಂಬ ಇದು
ಹಾ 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 ಎಂಥದ್ದು What?
ವಾರ್ಡ್ರೋಬ್ಗೆ.
Wardrobe kitchen ವರ್ಕಿಗೆಲ್ಲ ಇದನ್ನ ಯೂಸ್ ಮಾಡ್ತೀವಿ.
ಹಾ, ಕಿಚನ್. ಹಾ ಹಾ ಹ್ಮ್
ಇದು ಎ ಸಿ ಪಿ ಶೀಟ್. ಇದು ಅಷ್ಟೇ ನಿಮಗೆ ಫೈರ್ ಪ್ರೂಫು, ವಾಟರ್ ಪ್ರೂಫು ಎಲ್ಲ ಇದೆ.
ಹ್ಮ್ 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 ಹೌದ್ರಾ?
ಹ್ಮ್ ಏನೋ ಒಂಚೂರು ಇನ್ವೆಸ್ಟ್ಮೆಂಟ್ ಕಾಸ್ಟ್ ಅನ್ಸುತ್ತೆ, ನೀವು ಪ್ಲೈವುಡ್ಡಿಗೆ ಹೋಲ್ಸ್ಕೊಂಡ್ರೆ ಇದು ಒಂದು ಟೆನ್ ಪರ್ಸೆಂಟ್ ಕಡಿಮೆನೇ ಆಗುತ್ತೆ, ಬಿಟ್ಟರೆ ಜಾಸ್ತಿ ಆಗಲ್ಲ.
ಹಾ, ಲೈಫ್. ಹಾ ಹಾ ಹಾ
ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಲೈಫ್ ಟೈಮ್.
ತುಂಬಾ ಚೆನ್ನಾಗಿದೆ ನಿಮ್ಮ ಮೆಟೀರಿಯಲ್ಸ್ಗಳೆಲ್ಲ. ನಾವು ನಮ್ಮ ಒಂದು ಆಫೀಸ್ಗೆ ನಿಮ್ಗೆ ಒಂದು ಆರ್ಡರ್ ಕೊಡ್ತಾ ಇದ್ದೀವಿ.
ಓಕೆ ಸರ್, ಆಯ್ತು, thank you.
ನೀವು ಆದಷ್ಟು ಬೇಗನೆ ಮಾಡ್ಕೊಡಿ ಸರ್.
ಆಯ್ತು,
ಯಾಕೆ ಶೃಂಗೇರಿಲೇ ಕುಂಚಬೈಲಲ್ಲೇ ನಮಗೆ.
ಮುಂಚೆ ಬೇಡ.
ಹಾ, ಮಾಡ್ಕೊಡಿ.
ಓಕೆ ಸರ್, ಆಯ್ತು.
ನಮ್ಮ ಸ್ನೇಹಿತರುಗಳಿಗೆ ತಿಳಿಸಿ ನಿಮ್ಮ ನಂಬರ್ನ.
ಅರುಣ್ ಕುಮಾರ್ ಅಂತ, nine zero six zero double nine four five zero five.
Kigga ರೋಡಲ್ಲಿ ನಮ್ಮ ಸ್ವಲ್ಪ ಮುಂದೆ ಬಂದ ತಕ್ಷಣ ಬಲಭಾಗದಲ್ಲಿ ನಮ್ಮ ಅಂಗಡಿ ಇದೆ. ಹಾಗೆ ನೀವೆಲ್ಲರೂ ಕೂಡ ಟೂರಿಸ್ಟ್ ಬ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಅವರಿಗೆ ಪ್ರೋತ್ಸಾಹ ಕೊಡಿ.